ಏಪ್ರಿಲ್ ಹತ್ತನೇ ತಾರೀಕಿನಿಂದ ಈ ಶಿಬಿರ ಪ್ರಾರಂಭವಾಗಿದೆ. ಬಹುತೇಕ ನೀವೆಲ್ಲ ನಿಮ್ಮ ಊರು, ನಿಮ್ಮ ಮನೆ, ನಿಮ್ಮ ತಂದೆ ತಾಯಿ ಎಲ್ಲ ಬಿಟ್ಟು ಒಂದು ವಾರ ಆಯಿತು. ಒಂದು ವಾರದೊಳಗೆ ಬಹುತೇಕ ಊರ ಕಡೆ ನೆನೆಸೋದು, ತಂದೆ ತಾಯಿ ನೆನಪಾಗೋದು, ಆ ಕಡೆ ಹೋಗ್ಬೇಕು ಅನ್ಸೋದು, ಇವೆಲ್ಲ ಆಗಿರ್ತಾವೆ. ಆಗಿ ಈಗ ಒಂದು ಹಂತಕ್ಕೆ ಮಾನಸಿಕವಾಗಿ ನೀವೆಲ್ಲ ಸೆಟ್ ಆಗಿರಿ. ವಿಭಿನ್ನ ದೂರ ದೂರದ ಜಿಲ್ಲೆಗಳಿಂದ ನೀವೆಲ್ಲ ಬಂದಿರಿ. ಬಹುತೇಕ ಕಡೆ ಗುಲ್ಬರ್ಗ, ಬೀದರ್, ಬಾಗಲಕೋಟ್, ಬಿಜಾಪುರ್, ಬೆಳಗಾವಿ ಅಂತೂ ಇದ್ದೇ ಇದ್ದೀರಿ. ಇವನ್ನ ಹೊರತುಪಡಿಸಿ ಬೀದರ್, ಗುಲ್ಬರ್ಗ, ಬೆಂಗಳೂರು ತನಕನೂ ಕೂಡ ವಿದ್ಯಾರ್ಥಿಗಳು ಆ ಭಾಗದಿಂದ ಬಂದಿರೋದ್ರಿಂದ ಸೆಟ್ ಆಗ್ಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ ನಿಮಗೆ. ಆದರೆ ಇವತ್ತು ಈ ಶಿಬಿರವನ್ನು ಮಾಡುವ ಉದ್ದೇಶ ಏನು ಅಂದರೆ, ಸೂಟಿ ಬಂತು ಅಂದ್ರೆ ನೀವೆಲ್ಲ ವ್ಯರ್ಥವಾಗಿ ಆ ಕಡೆ ಈ ಕಡೆ ಕಾಲಹರಣ ಮಾಡಿಬಿಡ್ತೀರಿ. ಆ ರಜೆಯ ಒಂದು ತಿಂಗಳ ದಿನವನ್ನು ಕೂಡ ನಿಮ್ಮ ಜೀವನಕ್ಕೆ ಸದುಪಯೋಗ ಆಗುವ ರೀತಿಯಲ್ಲಿ ನಿಮಗೆಲ್ಲ ಸಂಸ್ಕಾರವನ್ನು ನೀಡಿದರೆ ಮುಂದೆ ನೀವೆಲ್ಲ ನಮ್ಮ ಸಮಾಜದ ಉಜ್ವಲ ಭವಿಷ್ಯ ಆಗ್ತೀರಿ. ತನ್ಮೂಲಕ ನಿಮ್ಮನ್ನೆಲ್ಲ ಉತ್ತಮ ಪ್ರಜೆಗಳನ್ನಾಗಿ, ಉತ್ತಮ ಜಂಗಮ ಮೂರ್ತಿಗಳನ್ನಾಗಿ ಮಾಡಿ ಶ್ರೇಷ್ಠ ನಾಗರಿಕರನ್ನಾಗಿ ಮಾಡಲಿಕ್ಕೆ ಈ ಸಂಸ್ಕಾರದ ಮೂಲಕ ಅನುಕೂಲ ಆಗ್ತದ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಪ್ರತಿ ವರ್ಷ ಗ್ರೀಷ್ಮ ಕಾಲದಲ್ಲಿ, ಅಂದರೆ ಬೇಸಿಗೆ ರಜೆಯಲ್ಲಿ ಈ ಶಿಬಿರವನ್ನು ಏರ್ಪಾಟ ಮಾಡ್ತಾ ಬಂದವರಾಗಿದ್ದೇವೆ. ಈ ಸರಿ ಬಹಳ ಸಣ್ಣ ಸಣ್ಣವರೆಲ್ಲ ಬಂದಿರಿ ನೀವು. ಊರ್ ಕಡೆ ನೆನಪಾಗ್ತದಲ್ಲ? ಖರೆ ಹೇಳ್ರಿ, ಇಲ್ಲೆಲ್ಲ ಊಟದ ವ್ಯವಸ್ಥೆ ಚೆನ್ನಾಗದ? ನೀರು ಹೊಸದಾಗಿ ಬಂದವರು ಎಷ್ಟು ಜನ ಇದ್ದೀರಿ ನೀವು? ಓ, ಹೊಸದಾಗಿ ಬಂದವರು ಭಾಳ ಬಂದಿದ್ರಿ. ಹೇ, ನೀವು ಕೈ ಕೆಳಗೆ ಮಾಡ್ರಿ. ಮೊದಲು ಬಂದು ಮತ್ತೆ ಬಂದವ್ರು ಎಷ್ಟು ಮಂದಿ ಇದ್ದೀರಿ? ಓ, ಕಡಿಮೆ ಇದ್ದೀರಿ. ಕೆಳಗೆ ಮಾಡ್ರಿ ಕೈ. ಟೋಟಲ್ ಸಂಖ್ಯೆ ಎಷ್ಟದ? ಮುನ್ನೂರು. ಎಪ್ಪತ್ತು ಮಹಿಳೆಯರು, ಎರಡುನೂರ ಮೂವತ್ತು ನೀವು. ಇಷ್ಟೆಲ್ಲ ಬಂದು ವಿದ್ಯೆಯನ್ನ, ಸಂಸ್ಕಾರವನ್ನು ಪಡೆದುಕೊಳ್ಳಿಕ್ಕೆ ಬಂದವರಾಗಿದ್ದೀರಿ. ಯಾವುದೋ ಒಂದು ವಿದ್ಯೆಯನ್ನ ನಮ್ಮದಾಗಿಸಿಕೊಳ್ಬೇಕು ಅಂದ್ರೆ ಮೊದಲು ನಾವು ನಿಜವಾದ ವಿದ್ಯಾರ್ಥಿಗಳಾಗಬೇಕು. ನಿಜವಾದ ವಿದ್ಯಾರ್ಥಿಗಳು ಯಾರು? ವಿದ್ಯೆಯನ್ನ ಕಲಿಬೇಕು ಅನ್ನುವಂತಹ ಗುರುಗಳು ಏನೇ ಹೇಳಿದರೂ ಕೂಡ ಅದನ್ನು ತಿಳ್ಕೊಂಡು ಮನವರಿಕೆ ಮಾಡಿಕೊಂಡು ಅದನ್ನು ನಮ್ಮದಾಗಿಸಿಕೊಳ್ಳಬೇಕು ಅನ್ನುವಂತಹ ಹಂಬಲ ಯಾರಿಗಿರುತ್ತೋ ಅವರು ನಿಜವಾಗಿರುವಂಥ ವಿದ್ಯಾರ್ಥಿ. ಕಾಟಾಚಾರಕ್ಕೆ ಪಾಠ ಕೇಳೋದು, ಆಮೇಲೆ ಸ್ಕೂಲ್ನಿಂದ ಬಂದ ಕೂಡಲೇ ಪುಸ್ತಕ ತಲೆದಿಂಬಿಗಿಟ್ಟು ಮಲ್ಕೊಂಡು ಬಿಡೋದು, ಅಥವಾ ಪುಸ್ತಕ ಅವ್ವ ಅಪ್ಪನ ಕೈಯಾಗ ಕೊಟ್ಟು ಆಟ ಪಾಠಕ್ಕೆ ಯಾಕಡೆ ಹೊರಗಡೆ ತಿರುಗಾಡೋದು, ಅದು ವಿದ್ಯಾರ್ಥಿ ಲಕ್ಷಣ ಅಲ್ಲ. ಮತ್ತು ವಿದ್ಯಾರ್ಥಿ ಆಗ್ಬೇಕು ಅನ್ನುವರು ಸುಖ ಬಯಸಬಾರ್ದಂತೆ. ಒಬ್ಬ ಸುಭಾಷಿತಕಾರ ಏನ್ ಹೇಳ್ತಾನಂದ್ರೆ, ಸುಖಾರ್ಥಿ ಚ ತ್ಯಜೇತ್ ವಿದ್ಯಾಂ ವಿದ್ಯಾರ್ಥಿ ಚ ತ್ಯಜೇತ್ ಸುಖಂ. ವಿದ್ಯಾರ್ಥಿಯಾದವನು ಸುಖವನ್ನ ತ್ಯಜಿಸಬೇಕು. ಇನ್ನು ಸುಖ ಬೇಕು ಅನ್ನುವವ ವಿದ್ಯಾದ ಗೋಜಿಗೆ ಹೋಗಬಾರದು. ಆರಾಮಿರ್ಬೇಕು ಅಂತ ಬಯಸೋರು ವಿದ್ಯಾವಂತರಾಗ್ಲಿಕ್ಕೆ ಸಾಧ್ಯ ಇಲ್ಲ. ತಮ್ಮ ಆರಾಮದ ಕಡೆ ಲೆಕ್ಕಿಸದೆ ಏನ್ ಬೇಕಾದಾಗಲಿ ನಾ ಇದನ್ನು ಪಡ್ಕೊಂಡೇ ತೀರಬೇಕು ಅನ್ನುವಂತಹ ಏನೊಂದು ಹಂಬಲ, ಉತ್ಸುಕತೆ ಇರುತ್ತಲ್ಲ, ಅವನು ನಿಜವಾಗಿರುವಂಥ ವಿದ್ಯಾರ್ಥಿ ಅಂತ ಕರೆಸಿಕೊಳ್ತಾನೆ.
ಹಿಂಗ ಉತ್ಕಟವಾಗಿರುವಂತಹ ಅಪೇಕ್ಷೆ ಇರಬೇಕು. ಆ ವಿದ್ಯೆಯನ್ನು ಪಡ್ಕೊಳ್ಳೋ ಸಲುವಾಗಿ ಉತ್ಕಟವಾಗಿರುವಂತಹ ಹಂಬಲ, ಅದನ್ನು ಪಡ್ಕೊಳ್ಳೋದಕ್ಕೆ ಏನ್ ಬೇಕಾ ತ್ಯಾಗ ಮಾಡ್ಲಿಕ್ಕೂ ನಾವು ಸಿದ್ಧರಾಗಿರ್ಬೇಕು. ಯಾವ ತ್ಯಾಗ ಮಾಡ್ಕೊಳ್ಳಿಕ್ಕೂ ಯಾವ ಮನುಷ್ಯ ಸಿದ್ಧನಾಗಿರ್ತಾನೋ ಅವನೇ ವಿದ್ಯೆಯನ್ನು ತನ್ನದಾಗಿಸ್ಕೊಳ್ಳಿಕ್ಕೆ ಸಾಧ್ಯ. ಯಾವುದೋ ವಿದ್ಯೆ ಅದು ಪುಕ್ಸಟ್ಟೆ ಬರಂಗಿಲ್ಲ. ವಿದ್ಯಾಧ್ಯಯನಂ ತಪಃ, ವಿದ್ಯೆಯನ್ನ ಅಧ್ಯಯನ ಮಾಡೋದು ಕೂಡ ಅದೊಂದು ತಪಸ್ಸು. ಯಾರ ತಪಸ್ಸು ಮಾಡ್ತಾರೋ ಅವರಿಗೇನೆ ಆ ಸರಸ್ವತಿ ಕೃಪೆ ಆಗ್ತದೆ, ಸರಸ್ವತಿಯ ಒಲುಮೆ ಆಗ್ತದೆ. ಅವ ನಿಜವಾಗಿರುವಂಥ ವಿದ್ಯಾರ್ಥಿ ಆಗ್ತಾನೆ, ಪಂಡಿತನಾಗ್ತಾನೆ, ವಿದ್ಯಾವಂತನಾಗ್ತಾನೆ. ಒಬ್ಬ ಹುಡುಗ ಅವನ್ನ ಶ್ರೇಷ್ಠ ವಿದ್ಯಾವಂತನ ಮಾಡಬೇಕು ಅಂತ ಹೇಳಿ ಅವಳ ತಂದೆ ಮತ್ತು ತಾಯಿ ಇಬ್ಬರದು ಅಪೇಕ್ಷೆ ಇತ್ತು. ಬಹಳ ಹಳೆಯ ಕಥೆ ಇದು. ಮಗು ಸಣ್ಣವಿರ್ತಾನ. ಸಣ್ಣವಿದ್ದಾಗನ ಆಕಸ್ಮಿಕವಾಗಿ ಅವರ ತಂದೆ ಅನಾರೋಗ್ಯದ ಕಾರಣದಿಂದ ಸಾವಿಗೀಡಾಗ್ತಾನೆ. ಅಪ್ಪ ಸತ್ತು ಹೋಗಿಬಿಡ್ತಾನೆ. ಸಾಯು ಕಾಲಕ್ಕ ತನ್ನ ಮಗನ್ನ ಮತ್ತು ಧರ್ಮಪತ್ನಿಯರನ್ನ, ಅಂದ್ರೆ ಆ ತಾಯಿ, ಆ ಹುಡುಗನ ತಾಯಿನ ಇಬ್ಬರನ್ನು ಸಮೀಪಕ್ಕೆ ಕೂಡಿಸ್ಕೊಂಡು, ನಂದೊಂದು ಕನಸದ, ಅದನ್ನ ನೀ ಪೂರ್ಣ ಮಾಡ್ಬೇಕು ಅಂತ ಹೇಳ್ತಾನೆ ಮಗನಿಗೆ. ಏನಪ್ಪ ಅಂತ ಅಳ್ಕೋತ ಕೇಳ್ತತೆ ಆ ಹುಡುಗ. ಅವಾಗ ಆ ತಂದೆ ಹೇಳಿದ್ದೇನು ಅಂದ್ರೆ, ನಿನ್ನನ್ನ ದೊಡ್ಡ ಪಂಡಿತನನ್ನಾಗಿ ಮಾಡ್ಬೇಕು ಅಂತ ನಾನು ಕನಸು ಕಂಡಿದ್ದೆ, ಬಹಳ ದೊಡ್ಡ ವಿದ್ಯಾವಂತನ ಮಾಡ್ಬೇಕು ಅಂತ ನನ್ನ ಕನಸಿತ್ತು, ಅದನ್ನು ಪೂರ್ಣ ಮಾಡ್ಲಾರ್ದ ನಾನು ಇವತ್ತು ಸಾವಿಗೆ ತುತ್ತಾಗ್ತಾ ಇದ್ದೀನಿ. ನೀನ್ ಚೆನ್ನಾಗಿ ಅಧ್ಯಯನ ಮಾಡಿ ವಿದ್ಯಾವಂತ ಆದಿ ಅಂದ್ರೆ ನನ್ನ ಕನಸು ಪೂರ್ಣ ಆಗ್ತದ, ನನ್ನ ಆತ್ಮಕ್ಕೆ ತೃಪ್ತಿ ಸಿಗ್ತದ ಅಂತ ಹೇಳ್ತಾನ. ಯಾರು? ಅಪ್ಪ. ಅಷ್ಟು ಹೇಳೋದಷ್ಟ ತಡ, ಅಪ್ಪ ನಿನ್ನ ಕನಸನ್ನು ನಾನು ಪೂರ್ಣ ಮಾಡ್ತೀನಿ, ಅದಕ್ಕಾಗಿ ನಾನು ಶತಾಯಗತಾಯ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾನೆ. ಹಂಗಂತ ವಚನ ಕೊಡು ಅಂತ ಕೇಳ್ತಾನ ಅಪ್ಪ ಅವನಿಗೆ. ಅವಾಗ ಅಳ್ಕೋತ ಹುಡುಗ ಅಪ್ಪನಿಗೆ ಭಾಷೆ ಕೊಡ್ತದ. ಆಮೇಲೆ ತಾಯಿ ಕಡೆಗೆ ತಿರುಗಿ, ನಿನಗೆಷ್ಟೇ ಕಷ್ಟ ಆಗಲಿ ನಾನು ನಿನಗಾಗಿ ಸಂಪತ್ತು ಕೂಡಿಟ್ಟಿಲ್ಲ, ನಿನಗೆ ಉಪಜೀವನಕ್ಕೆ ವ್ಯವಸ್ಥೆ ಮಾಡಿಲ್ಲ, ನೀನು ಉಪಜೀವನ ನೀನೇ ಮಾಡ್ಕೋಬೇಕು, ನೀನೇ ಕಷ್ಟಪಟ್ಟು ದುಡಿಬೇಕು. ಆದರೂ ಕೂಡ ನಿನ್ನ ಕಷ್ಟಕ್ಕೆ ನನ್ನ ಮಗನ ಜೀವನವನ್ನ ಬಲಿ ಕೊಡಬೇಡ. ನಿನಗೆಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಅವನು ವಿದ್ಯಾವಂತನ ಮಾಡೇ ತೀರ್ತೀನಿ ಅಂತ ತಿಳ್ಕೊಂಡು ನೀನೂ ಮಾತು ಕೊಡು ಅಂತ ಕೇಳ್ತಾನೆ ಕೇಳ್ತಾನೆ. ಅವಾಗ ಅವಳು ಕೂಡ ಭಾಷೆಯನ್ನು ಕೊಡ್ತಾಳ. ಅವರಿಬ್ಬರು ಮಾತು ಕೊಟ್ಟ ಕೂಡಲೇ ತೃಪ್ತಿಯಿಂದ ಅವ ಕಣ್ಮುಚ್ಚಿ ಪ್ರಾಣ ಬಿಟ್ಬಿಡ್ತಾನ. ಆಮೇಲೆ ಸಂಸ್ಕಾರ ಎಲ್ಲ ಮುಗಿತದ. ಇವ್ರು ಮಾತು ಕೊಟ್ಟಿದ್ರಲ್ಲ, ಏನಾರ ಮಾಡಿ ನನ್ನ ಮಗನ ಒಂದು ಗುರುಕುಲಕ್ಕೆ ಸೇರಿಸ್ಬೇಕು ಅಂತ ಆ ತಾಯಿ ಆ ಕಾಲಕ್ಕೆ ಪ್ರಸಿದ್ಧ ಇರುವಂತಹ ಅನೇಕ ಗುರುಕುಲಗಳಿಗೆ ಮಗನ ಕರ್ಕೊಂಡು ಹೋಗ್ತಾನೆ. ಆದ್ರೆ ಯಾವ ಗುರುಕುಲಕ್ಕೆ ಕರ್ಕೊಂಡು ಹೋದ್ರೂ ಕೂಡ ಆ ಗುರುಕುಲದಲ್ಲಿರುವಂತಹ ಪ್ರಾಚಾರ್ಯರು ಎದಕ್ ಬಂದಿರಿ ಅಂತ ಕೇಳ್ತಿದ್ರು. ಇವ್ ನಿಮ್ ಗುರುಕುಲಕ್ಕೆ ನಮ್ಮ ಮಗನ್ ಬಿಡಾಕ್ ಬಂದೇನಿ ಅಂತ ಹೇಳ್ತಿದ್ಲು. ಆಮೇಲೆ ಆ ಹುಡುಗನ ಹಸ್ತರೇಖೆಯನ್ನು ನೋಡಿ, ಅವನ ಜಾತಕ ನೋಡಿ, ಇಲ್ಲ ಇವನ್ ನಮ್ಮ ಪಾಠಶಾಲೆಯಲ್ಲಿ ಇಟ್ಕೊಳ್ಳಿಕ್ಕೆ ಆಗಂಗಿಲ್ಲ, ನಾವು ಇವನಿಗೆ ಕಲ್ಸಂಗಿಲ್ಲ ಅಂತ ಹೇಳಿ ಹಲವಾರು ಪಾಠಶಾಲೆಗಳಿಂದ ಅವನು ತಿರಸ್ಕೃತನಾಗ್ತಾನೆ. ಎಲ್ಲೂ ಸೇರಿಸ್ಕೊಳ್ಳಂಗಿಲ್ಲ ಅವನು. ಎಲ್ಲರೂ ತಿರುಗಿ ತಿರುಗಿ ಕಳಿಸ್ತಾರ. ಕಳಿಸಿದ ಮೇಲೆ ನಾವರೇ ಮಾತು ಕೊಟ್ಟಿವಿ ನಮ್ಮ ಯಜಮಾನರಿಗೆ, ನನ್ನ ಮಗನ ವಿದ್ಯಾವಂತನ ಮಾಡ್ತೇನೆ ಅಂತ ಹೇಳಿ, ಇವ್ರನ್ನರೇ ಯಾರು ಗುರುಕುಲಕ್ಕೆ ಸೇರಿಸ್ಕೊಳ್ಳುವಲ್ರು, ಏನ್ ಮಾಡ್ಬೇಕಿನ್ನ ಅಂತ ಹೇಳಿ ಇನ್ನೊಂದು ಕೊನೆ ಪ್ರಯತ್ನ ಮಾಡೋಣ ಅಂತ ಹೇಳಿ ಅವ್ರ ಊರು ಸಮೀಪಕ್ಕೆ ಮತ್ತೊಂದು ಗುರುಕುಲ ಇರ್ತದ, ಅದು ಚೆನ್ನಾಗಿರ್ತದ ಪಾಠಶಾಲೆ, ಅಲ್ಲಿ ಹೋಗ್ತಾರ. ಹೋಗಿ ಮತ್ತ ತಮ್ಮ ಅಹವಾಲನ್ನ, ತಮ್ಮ ಮನವಿಯನ್ನ ಅಲ್ಲಿರೋ ಪ್ರಾಚಾರ್ಯರ ಮುಂದೆ ಮಾಡ್ಕೊಳ್ತಾರೆ. ಇಲ್ಲೂ ನೀವು ಅಡ್ಮಿಷನ್ ಮಾಡೋ ಕಾಲಕ್ಕೆ ಹೆಚ್ಚು ಕಡಿಮೆ ಹಂಗೆ ಮಾಡ್ಕೊಂಡ್ರಿ, ಯಾರು ಮೊದಲು ಬಂದಾರ ಅವ್ರದ್ದು ಅಡ್ಮಿಷನ್ ಆಗ್ಯದ, ಲೇಟಾಗಿ ಬಂದವ್ರು ಬಹಳ ಜನ ವಾಪಸ್ ಹೋಗ್ಯಾರ. ಅವರು ಎಲ್ಲಾ ಗುರುಕುಲಗಳನ್ನು ತಿರುಗಾಡಿ ಕೊನೆ ಪ್ರಯತ್ನ ಅಂತ ಹೇಳಿ ಗ್ರಾಮದ ಸಮೀಪದ ಗುರುಕುಲಕ್ಕೆ ಬಂದು ಮತ್ತ ನಮ್ಮ ಮಗನ ಇಲ್ಲಿ ಬಿಡ್ಬೇಕಂತ ಮಾಡೀವಿ, ಇವನಿಗೆ ಪಾಠ ಕಲಿಸ್ರಿ ಅಂತ ತಿಳ್ಕೊಂಡು ಹೇಳ್ತಾರೆ. ಅವರು ಯಥಾ ರೀತಿ ಅವನ ಜಾತಕ ನೋಡ್ತಾರ, ಆಮೇಲೆ ಹುಡುಗನ ಸಮೀಪ ಕರೆದು ಅವನ ಕೈ ನೋಡ್ತಾರ, ಇಲ್ಲ ಇವನಿಗೆ ಕಲ್ಸಕ್ ಆಗೋದಿಲ್ಲ, ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ.
ಅವಾಗ ಕೊನೆಗೆ ನಾವು ಹೋದ ಗುರುಕುಲದಲ್ಲೆಲ್ಲ ನಮ್ಮ ಜಾತಕ ನನ್ನ ಕೈ ನೋಡಿ ಹಿಂಗ ಹೇಳ್ತಾರ, ಯಾಕೆ ಹಿಂಗ ಹೇಳ್ತೀರಿ ನೀವು, ಏನ್ ಕಾರಣ ಅಂತ ಕೇಳ್ತಾನ ಹುಡುಗ. ಅಲ್ಲಿ ತನಕ ಏನೂ ಕೇಳಿರಂಗಿಲ್ಲ. ಕೊನೆಗೆ ಗಟ್ಟಿ ಧೈರ್ಯ ಮಾಡಿ ನನ್ನ ಕೈ ನೋಡಿ ನನಗೆ ಕಲ್ಸಂಗಿಲ್ಲ ಅಂತ ಹೇಳ್ತಿರಲ್ಲ, ಯಾಕೆ ಅಂತ. ಅವಾಗ ಆ ಗುರುಗಳು ಹೇಳ್ತಾರ, ನೋಡಪ್ಪ ನಿನ್ನ ಕೈಯೊಳಗ ವಿದ್ಯಾರೇಖೆನ ಇಲ್ಲ, ವಿದ್ಯಾರೇಖೆ ಏನೂ ಕಾಣಂಗಿಲ್ಲ, ಮತ್ತ ವಿದ್ಯಾರೇಖೆ ಇಲ್ಲದೆ ಇರುವಂತಹ ನಿನಗ ನಾವು ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ನೀನು ವಿದ್ಯಾವಂತ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಮತ್ತು ವ್ಯರ್ಥ ಪ್ರಯತ್ನ ಮಾಡಿ ಪ್ರಯೋಜನ ಆಗಂಗಿಲ್ಲ. ಯಾವುದಾದ್ರೂ ಒಂದು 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 ಉದ್ಯೋಗ ಮಾಡಿಕೊಂಡು ಉಪಜೀವನ ಮಾಡ್ತಾ ಹೋದೆ ಅಂದ್ರೆ ನಿನ್ನ ಶ್ರಮಾನು ಸಾರ್ಥಕ ಆಗ್ತದೆ. ಮತ್ತು ನಿನ್ನ ಇಲ್ಲಿ ಇಟ್ಕೊಂಡು ನಾವು ನಿನಗೆ ಕಲಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ರೆ ಅದು ವ್ಯರ್ಥ ಪ್ರಯತ್ನ ಆಗಿ ಹೋಗ್ಬಿಡ್ತದ. ಅದಕ್ಕೆ ನಾವು ನಿನಗೆ ಪ್ರವೇಶವನ್ನು ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ. ಅವಾಗ ಆ ಹುಡುಗನಿಗೆ ಕುತೂಹಲ. ಅವ ಅಂದ, ವಿದ್ಯಾರೇಖೆ ಎಲ್ಲಿರ್ತತ್ರಿ ಕೈಯಾಗ ಅಂತ ಕೇಳ್ತಾನೆ. ಕೈಯಾಗ ವಿದ್ಯಾರೇಖೆ ಎಲ್ಲಿರ್ತದ ಅಂದ ಕೂಡಲೇ ಅಂಗೈಯ ಒಳಗ ಇಂಥಲ್ಲೇ ಈ ರೇಖೆ ಇರ್ತದ, ಆ ರೇಖೆ ನಿನ್ನ ಕೈಯೊಳಗೆ ಇತ್ತು ಅಂದ್ರೆ ನಿನಗೆ ವಿದ್ಯಾ ಹತ್ತದ, ಆದ್ರೆ ನಿನ್ನ ಕೈ ನೋಡು, ಆ ರೇಖೆನೇ ಕಾಣಂಗಿಲ್ಲ ನಿನ್ನ ಕೈಯೊಳಗ, ಈಗ ಒಂದಿಷ್ಟೇನೋ ಬಿಂದು ಕಾಣಿಸ್ತದ, ಅಸ್ತಾಗಿ ಹೋಗ್ಬಿಟ್ಟದ. ಅದಕ್ಕೆ ನಿನ್ನ ಜೀವನದೊಳಗೆ ವಿದ್ಯಾನು ಹಿಂಗ ಆಗ್ತದ, ಅದ್ರ ಸಲುವಾಗಿ ನಾವು ಹಿಂಗೆ ಹೇಳಾಕತ್ತೀವಿ ಅಂತ ಹೇಳ್ತಾರೆ. ಆಗ ಆ ಹುಡುಗ ಅಂದ್ರ ಆ ನನ್ನ ಕೈಯೊಳಗ ಈ ಜಾಗದೊಳಗ ರೇಖೆ ಇತ್ತು ಅಂದ್ರೆ ನಾ ವಿದ್ಯಾವಂತ ಆಗ್ತೇನನ್ರಿ ಅಂತ ಕೇಳ್ತಾರ. ಹೌದು, ಹಸ್ತ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಆ ವಿದ್ಯಾರೇಖೆ ನಿನಗಿತ್ತು ಅಂದ್ರೆ ವಿದ್ಯಾ ತಲೆಗೆ ಹತ್ತದ, ನಾವ್ ಹೇಳಿದ್ ನಿನಗೆ ಅರ್ಥ ಆಗ್ತದ, ಅವಾಗ ನೀನು ವಿದ್ಯಾವಂತ ಆಗ್ತಿ, ಅದನ್ನು ಸೂಚಿಸುವಂತ ರೇಖೆ ಅದು ಅಂತ ಹೇಳ್ತಾರೆ. ಅವಾಗ ನಿನ್ನ ಕೈಯೊಳಗೆ ಇಲ್ಲ ಇಲ್ಲಿ ನೋಡು ಅಂತ ಹೇಳಿ ಅವಾಗೂ ಹೇಳ್ತಾರ. ಅವ್ರ ತಾಯಿಯನ್ನು ಕರೆದು ತೋರಿಸ್ತಾರೆ, ನೋಡು ನಿನ್ನ ಮಗನ ಕೈಯಾಗ ಆ ವಿದ್ಯಾ ರೇಖೆನೇ ಇಲ್ಲ ಅಂತ ಹೇಳಿ. ಅವಾಗ ಆ ತಾಯಿ ಮತ್ತು ಮಗು ಏನೂ ಉತ್ತರ ಹೇಳಕ್ ಆಗಂಗಿಲ್ಲ. ಆಯ್ತ್ರಿ ದೈವೇಚ್ಛೆ ಅಂತ ಹೇಳಿ ಮಗನ ಕರ್ಕೊಂಡು ಮನೆಗೆ ಬರ್ತಾಳ. ಬಂದ್ಮೇಲೆ ಆ ಹುಡುಗನ ತಲೆಯೊಳಗೆ ಅದೇ ತಿರುಗ್ತಾ ಇರ್ತೈತಿ. ಯಾವುದು? ಹಾ, ನನ್ನ ಕೈಯೊಳಗೆ ವಿದ್ಯಾರೇಖೆ ಇಲ್ಲ, ನನ್ನ ಕೈಯೊಳಗೆ ವಿದ್ಯಾರೇಖೆ ಇಲ್ಲ. ವಿದ್ಯಾರೇಖೆ ಇತ್ತು ಅಂದ್ರೆ ನಮ್ಮ ಅಪ್ಪನ ಆಸೆ ನಾನು ಪೂರ್ಣ ಮಾಡ್ತಿದ್ನಿ, ನಮ್ಮ ಅಪ್ಪನಿಗೆ ವಚ ಕೊಟ್ಟಿರುವಂತಹ ವಚನವನ್ನು ನಾನು ನೆರವೇರಿಸ್ಲಿಕ್ಕೆ ಸಾಧ್ಯ ಆಗ್ತಿತ್ತು. ಏನ್ ಮಾಡೋದು ಏನ್ ಮಾಡೋದು ಅಂತ ತಿಳ್ಕೊಂಡು ಅದನ್ನೇ ಚಿಂತೆ ಮಾಡ್ತಾ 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 ಮನೆಗೆ ಬರ್ತಾನೆ ತಾಯಿ ಜೊತೆಗೆ. ತಾಯಿಗೆ ಬಂದ್ ಮನೆಗೆ ಬಂದ ಮೇಲೆ ಅವನ ತಲೆಯೊಳಗೆ ಒಂದು ವಿಚಾರ ಬರ್ತದೆ. ಏನಂತಂದ್ರ, ಈ ರೇಖೆ ಇಲ್ಲದಕ್ಕನ ಎಲ್ಲಾ ಗುರುಕುಲಗಳಿಂದ ನನ್ನನ್ನ ಹೊರಗೆ ಹಾಕಾಕತ್ತಾರ, ಏನಾರ ಮಾಡಿ ಆ ರೇಖೆಯನ್ನ ನಾನು ಸೃಷ್ಟಿ ಮಾಡ್ಕೊಳ್ಬೇಕು ಅಂತ ತೀರ್ಮಾನ ಮಾಡ್ತಾನೆ. ಆ ರೇಖೆಯನ್ನ ರೆಡಿ ಮಾಡ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿ ಊಟ ಮಾಡಿ ತಾಯಿ ಮಲ್ಕೋತಾಳ, ಅವನು ಊಟ ಮಾಡಿಸ್ತಾಳ. ಆದ್ರೆ ಊಟದ ಕಡೆಗೂ ಲಕ್ಷ್ಯ ಇರಂಗಿಲ್ಲ ಅವನು. ಏನಾರೇ ಮಾಡಿ ಆ ರೇಖೆಯನ್ನು ನಾನು ನನ್ನ ಕೈಯೊಳಗೆ ಬರಮಾಡಿಕೊಳ್ಬೇಕು ಅಂತ ಹೇಳಿ ಅದನ್ನೇ ತಲೆಯೊಳಗೆ ವಿಚಾರ ಮಾಡ್ತಾ ಮಾಡ್ತಾ ಮಲಗಿದಾಗ ಅಡಿಗೆ ಮಾಡ್ಲಿಕ್ಕೆ ಅಂತ ತಿಳ್ಕೊಂಡು ತಾಯಿ ಒಲಿ ಪುಟ ಮಾಡಿರ್ತಾಳಲ್ಲ, ಆ ಒಲಿ ಒಳಗೆ ಇನ್ನೂ ಬೆಂಕಿ ಹಂಗ ಇರ್ತದ. ಆ ಬೆಂಕಿ ಒಳಗೆ ಮತ್ತೊಂದಿಷ್ಟು ಕಟ್ಟಿಗೆ ಹಾಕ್ತಾನ, ಅದು ಒಲಿ ಉರಿಲಿಕ್ಕೆ ಹತ್ತದ. ಆ ಒಲಿಯೊಳಗ ಒಂದು ಡಬ್ಣ, ಡಬ್ಣ ಅಂದ್ರೆ ಗೊತ್ತಾಕತ್ತ ನಿಮ್ಗೆ? ಹಾ, ಆ ಡಬ್ಣ ತಗೊಂಡು ಬೆಂಕಿಯಾಗಿಡ್ತಾನ. ಬೆಂಕಿಯಾಗಿಟ್ಟು ಅದು ಕಾದು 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 ಕೆಬ್ಬಣದಂಗ ಆಗೋದು, ಬೆಂಕಿ ಆದಂಗ ಆಗುತ್ತೆ ಅದು ಕೂಡ. ಅವಾಗ ಅಲ್ಲೇ ಯಾವುದೋ ಒಂದು ಕೆಲ್ಸಕ್ಕಂತಿರುವಂಥ ಪಕ್ಕಡ್ ತಗೊಂಡು ಆ ಡಬ್ಣ ಪಕ್ಕಡ್ಲೆ ಹಿಡ್ಕೋತಾನ. ಹಿಡ್ಕೊಂಡು ಗುರುಗಳು ಅವನ ಅಂಗೈಯೊಳಗ ಯಾವ ಜಾಗದೊಳಗ ವಿದ್ಯಾರೇಖೆ ಇಲ್ಲ ಅಂತ ತೋರಿಸಿರ್ತಾರಲ್ಲ, ಅದ ಜಾಗದೊಳಗ ಕಾದ ಡಬ್ಣ ತಗೊಂಡು ಒಂದು ಗೆರೆ ಕೊಕೊಂಡ್ಬಿಡ್ತಾನ. ಅದು ಭಯಂಕರ ಗಾಯ ಆಗಿ ರಕ್ತ ಸೋರಾಕತ್ತದ. ನೋವಾದ ಕೂಡಲೇ ಅಳಾಕ್ ಚಾಲು ಮಾಡ್ತಾನ. ಅವನು ಅಳೋದು ಕೇಳಿ ತಾಯಿಗೆ ಎಚ್ಚರ ಆಗ್ತಾನ. ತಾಯಿಗೆ ಎಚ್ಚರ ಆದ ಕೂಡಲೇ ಕೈಯೆಲ್ಲ ರಕ್ತ ಆಗಿರ್ತದ, ಸೋರ್ತಾ ಇರ್ತದೆ ರಕ್ತ. ಅದನ್ನ ನೋಡಿ ಏನ್ ಮಾಡ್ಕೊಂಡೆ ನೀನು ಅಂತ ಕೇಳಿದ ಕೂಡಲೇ, ಇಲ್ಲ, ಎಲ್ಲಾ ಗುರುಕುಲಗಳಲ್ಲಿ ನನಗ ಕೈಯೊಳಗೆ ವಿದ್ಯಾರೇಖೆ ಇಲ್ಲ ಅಂತ ತಿಳ್ಕೊಂಡು ನನ್ನ ಸೇರಿಸ್ಕೊಳ್ತಾ ಇಲ್ಲ, ಅದಕ್ಕೆ ನಾನು ವಿದ್ಯಾರೇಖೆಯನ್ನು ಸೃಷ್ಟಿ ಮಾಡ್ಕೊಳಕತ್ತೀನಿ ಅಂತ ಹೇಳ್ತಾನೆ. ಅವಾಗ ಹಿಂಗ್ ಮಾಡ್ಕೊಂಡು ಎಲ್ಲರೂ ವಿದ್ಯಾರೇಖೆ ಬರ್ತೈತೇನೋ, ಅದು ದೈವದತ್ತವಾಗಿ ಬರಬೇಕು, ಎಂಥ ಮೂರ್ಖದೆ ನೀನು ಅಂತ ಹೇಳಿ ತಾಯಿ ಅವನು ಬೈತಾಳ. ಆ ಪರಿಸ್ಥಿತಿಯೊಳಗನ ಬೆಳಕಾದ ಕೂಡ್ಲೇನೆ ಅವಾಗ ಆ ಮಗುವಂತನ ಏನಾರ ಆಗೋದಕ್ಕೆ ಇನ್ನೊಮ್ಮೆ ನಾನು ಗುರುಕುಲಕ್ಕೆ ಕರ್ಕೊಂಡು ಹೋಗುವಂತ ಹಿಂಬಾಲ್ ಬೀಳ್ತಾನ. ಅವಾಗ ಆ ತಾಯಿ ಮತ್ತೆ ಗುರುಕುಲಕ್ಕೆ ಕರ್ಕೊಂಡು ಹೋಗ್ತಾನ. ಕರ್ಕೊಂಡು ಹೋದ ಮೇಲೆ ಗುರುಗಳ ಹತ್ರ ಆ ಮಗನ್ನ ಒಯ್ದು ಮತ್ತೆ ತೋರಿಸ್ತಾನ. ಅವಾಗ ಗುರುಗಳು ಮತ್ತಂತಾರಲ್ಲ, ನಿನ್ನೆ ಹೊಳ ಕಳ್ಸಿವ್ ನಿಮಗ, ಮತ್ತೆ ಕರ್ಕೊಂಡ್ ಬಂದೇನ್ ಮಗನ್ನ. ಇಲ್ಲ, ನೀವು ವಿದ್ಯಾರೇಖೆ ಇರಬೇಕು ಅಂತ ತಿಳ್ಕೊಂಡು ಹೇಳಿದ್ರಿ, ಅದನ್ನ ಕೇಳ್ಕೊಂಡು ಈ ಹುಡುಗ ಹಿಂಗ್ ಮಾಡ್ಕೊಂಡ್ಬಿಟ್ಟಾನ ನೋಡ್ರಿ ಅಂತ ಹೇಳಿ ಅವಾಗ ಕೈ ತೋರಿಸ್ತಾರ. ಕೈ ಎಲ್ಲ ಸುಟ್ಟು ಕೆಟ್ಟ ಗಾಯ ಆಗ್ಬಿಟ್ಟಿರ್ತದ, ಒಂಥರ ಇನ್ನೂ ರಕ್ತ ಬಸಿತಾನೆ ಇರ್ತೈತೆ ಹಂಗ ಅದು.
ಅದನ್ನ ನೋಡಿ ಗುರುಗಳಂತಾರ, ಓ ಇವನು ವಿದ್ಯಾ ಕಲಿಬೇಕು ಅನ್ನುವಂಥ ಹಂಬಲ ಇವನ್ ತಲೆಯೊಳಗೆ ಬಹಳ ಅದ. ಕೈಯೊಳಗೆ ವಿದ್ಯಾರೇಖೆ ಇಲ್ಲದೇ ಇರಬಹುದು, ಆದ್ರೆ ತಲೆಯೊಳಗ ಅವನ ಹಂಬಲದ ರೇಖೆ ಮೂಡಿರೋಣದ್ರಿಂದ ಇವನು ವಿದ್ಯಾವಂತ ಆಗೇ ಆಗ್ತಾನ ಅಂತ ತಿಳ್ಕೊಂಡು ತಕ್ಷಣ ಗುರುಗಳ ತೀರ್ಮಾನಕ್ಕೆ ಬಂದು ಅವನ ವಿದ್ಯಾ ಆಸಕ್ತಿಯನ್ನು ಮನಗಂಡು ಅವನ ಗುರುಕುಲಕ್ಕೆ ಸೇರಿಸಿಕೊಳ್ತಾರ, ವಿದ್ಯಾ ಕಲ್ಸಕ್ಕೆ ಶುರು ಮಾಡ್ತಾರ. ಗುರುಕುಲದಲ್ಲಿ ವಿದ್ಯಾವಂತನಾಗಿ, ಶ್ರೇಷ್ಠ ವಿದ್ಯಾವಂತನಾಗಿ ಮುಂದೊಂದು ದಿವಸ ಅವನೇ ಪಾಣಿನಿ ಆಗ್ತಾನೆ. ಪಾಣಿನಿ ಅಂದ್ರೆ ಸಂಸ್ಕೃತ ಭಾಷೆಗೇನೆ ವ್ಯಾಕರಣವನ್ನು ಬರೆದಿರುವಂಥವನು. ವಿದ್ಯಾರೇಖೆ ಇಲ್ಲ ಅಂತ ಹೇಳಿ ಯಾರನ್ನ ಗುರುಕುಲದಿಂದನೇ ಹೊರಗೆ ಹಾಕಿದ್ರು, ಗುರುಕುಲದೊಳಗನ ಸೇರಿಸಿಕೊಂಡಿರ್ಲಿಲ್ಲೋ, ಅವ ದೊಡ್ಡ ವಿದ್ಯಾವಂತನಾಗೋದ್ರ ಜೊತೆಗೆ ಸಂಸ್ಕೃತ ಭಾಷೆಗೇನೆ ವ್ಯಾಕರಣದ ಸೂತ್ರಗಳನ್ನು ಬರೆಯುವ ಮಟ್ಟಕ್ಕೆ ವಿದ್ಯಾವಂತನಾಗ್ತಾನ. ಕಾರಣ ಏನು? ಹಾ, ಅವನಲ್ಲಿರುವಂಥ ಉತ್ಕಟವಾಗಿರುವಂಥ ಬಯಕೆ, ಹಂಬಲ, ಕಲಿಬೇಕು ಅನ್ನುವಂಥ ಆಸೆ, ಕಲಿಬೇಕು ಅನ್ನುವಂತಹ ಉತ್ಕಟವಾಗಿರುವಂತಹ ಆಸೆ. ಈ ಆಸೆ ಅವನಲ್ಲಿರೋ ಕಾರಣಕ್ಕ ಅವನು ಆ ಮಟ್ಟದ ವಿದ್ಯಾವಂತನಾಗ್ತಾನ. ಹಂಗ ನೀವು ಕೂಡ ವಿದ್ಯೆಯನ್ನು ನಿಮ್ಮದಾಗಿಸಿಕೊಳ್ಬೇಕು, ಸಂಸ್ಕಾರವನ್ನು ನಮ್ಮದಾಗಿಸಿಕೊಳ್ಬೇಕು ಅಂದ್ರೆ ಈ ಹಂಬಲವನ್ನು ಮನಸ್ಸಿನೊಳಗೆ ಇಟ್ಕೋಬೇಕು. ಯಾರಲ್ಲಿ ಹಂಬಲ ಇರುತ್ತೋ ಅವನನ್ನ ಯಾರೂ ತಡಿಲಿಕ್ಕಾಗಂಗಿಲ್ಲ, ಯಾರೂ ತಡಿಲಿಕ್ಕಾಗಂಗಿಲ್ಲ. ಅವ ಏನಾದರೂ ಮಾಡಿ ವಿದ್ಯೆಯನ್ನು ಸಂಪಾದನೆ ಮಾಡೇ ಮಾಡ್ತಾನ, ತನ್ಮೂಲಕ ವಿದ್ಯಾವಂತನಾಗ್ತಾನ ಮತ್ತು ಸಮಾಜದಲ್ಲಿ ಒಂದು ಗೌರವದ ಸ್ಥಾನವನ್ನು ಅವ ಪಡ್ಕೊಂಡೇ ಪಡ್ಕೊಳ್ತಾನ. ಆ ಕಾರಣಕ್ಕ ನೀವು ಕೂಡ ವಿದ್ಯೆಯನ್ನು ಕಲಿಯೋದಕ್ಕೆ ಉತ್ಕಟವಾಗಿರುವಂತಹ ಅಪೇಕ್ಷೆಯನ್ನು ಇಟ್ಕೊಂಡು, ಹಂಬಲ ಇಟ್ಟುಕೊಂಡು ವಿದ್ಯಾಧ್ಯಯನವನ್ನು ಮಾಡಬೇಕು. ಆಸಕ್ತಿಯಿಂದ ಪ್ರತಿಯೊಂದು ಪಾಠವನ್ನ ಶ್ರದ್ಧೆಯಿಂದ ಕೇಳಬೇಕು. ಕೇಳಿದ್ದನ್ನ ಮನಸ್ಸಿನೊಳಗ ಪುನರಾವರ್ತನೆ ಮಾಡ್ತಾ ಮಾಡ್ತಾ ಅದನ್ನ ಕಂಠಸ್ಥ ಮಾಡಬೇಕು. ಆಮೇಲೆ ಅದನ್ನ ಸ್ಪಷ್ಟವಾಗಿರುವಂತಹ ರೀತಿಯಲ್ಲಿ ಮಂತ್ರಗಳನ್ನ ಹೇಳೋದಕ್ಕೆ ನೀವೆಲ್ಲ ಪ್ರಯತ್ನ ಮಾಡಬೇಕು. ಇಲ್ಲೇ ಧರ್ಮದ ಅನೇಕ ಸಂಗತಿಗಳನ್ನ ನಿಮಗೆ ತಿಳಿಸಿ ಹೇಳ್ತಾರೆ. ಆಮೇಲೆ ವೇದ ಮಂತ್ರಗಳನ್ನ ತಿಳಿಸಿ ಹೇಳ್ತಾರ. ಆಮೇಲೆ ವೇದ ಮಂತ್ರಗಳನ್ನ ಕಲಿಸ್ತಾರ, ಹಾಡುಗಳನ್ನು ಕಲಿಸ್ತಾರ. ಅವೆಲ್ಲವುಗಳನ್ನು ಸರಿಯಾಗಿ ಕಲಿಬೇಕು ಮತ್ತು ಯಾವ್ಯಾವ ಸಮಯಕ್ಕೆ ಯಾವ್ಯಾವ್ದು ಹೇಳಬೇಕು ಅನ್ನುವಂತಹ ಒಂದು ಮಾಹಿತಿನೂ ನಿಮಗಿರಬೇಕು. ಬಹಳ ಜನರು ಏನಾಗ್ಯದ ಅಂತ ಕೇಳಿದ್ರೆ ಮಂತ್ರ ಕಲಿತಾರ, ಯಾವ ಸಮಯಕ್ಕೆ ಯಾವ್ದು ಹೇಳ್ಬೇಕು ಅನ್ನೋದೇ ಅರಿವಿರಂಗಿಲ್ಲ.
ಮದುವೆ ಮಂತ್ರನ ಬೇರೆ ಇರ್ತಾವ, ಸತ್ತಾಗ ಹೇಳೋ ಮಂತ್ರನ ಬೇರೆ ಇರ್ತಾವ. ಮತ್ತು ಒಂದೇ ಮಂತ್ರ ಕಲಿತಿರ್ತಾರೆ, ಎಲ್ಲ ಕಡೆ ಅದನ್ನ ಬೆಳಿತಿರ್ತಾರೆ ಊರಾಗೆಲ್ಲ ಕೆಲವು ಕಡೆಗೆ. ಹಂಗಾಗ್ಬಾರ್ದು. ಯಾವ ಸಮಯಕ್ಕೆ ಯಾವ ಮಂತ್ರ ಹೇಳ್ಬೇಕು ಅದನ್ನೇ ಹೇಳಿದ್ರನ ಆ ಧಾರ್ಮಿಕ ವಿಧಿವಿಧಾನಗಳ ಫಲ ಸಂಬಂಧಪಟ್ಟವರಿಗೆ ಸಿಗ್ತದ, ನಿಮಗೂ ಕೂಡ ಅದರ ಪುಣ್ಯ ಪ್ರಾಪ್ತಿ ಆಗ್ತದ. ಹಿಂಗ ಸರಿಯಾದ ಮಾಹಿತಿಯನ್ನು ಪಡ್ಕೊಂಡು ನೀವು ನಿರ್ಗಮಿಸಿದಾದ್ರ ಹೋದ ಮೇಲೆ ಯಾರ ಧಾರ್ಮಿಕ ವಿಧಾನಗಳನ್ನು ನೀವು ಪೂರೈಸ್ತೀರೋ ಅವ್ರಿಗೂ ಒಳ್ಳೇದಾಗ್ತದ ಮತ್ತು ನಿಮಗೂ ಒಳ್ಳೇದಾಗ್ತದ ಅನ್ನುವಂತಹ ವಿಚಾರವನ್ನ ಇವತ್ತಿನ ದಿವಸ ತಿಳಿಯಪಡಿಸಿ, ಈಗಾಗಲೇ ಸಮಯ ಸಾಕಷ್ಟಾಗಿದೆ. ಮತ್ತು ನಾವು ಮಧ್ಯದಲ್ಲಿ ಬರ್ತೀವಿ, ಇನ್ನೂ ಶಿಬಿರ ಮುಗಿಯೋದಕ್ಕಿಂತ ಪೂರ್ವದಲ್ಲಿ ಬೇಕಾದಷ್ಟು ಸಲ ಬರ್ತೀವಿ. ಬಂದಾಗೆಲ್ಲ ಧರ್ಮದ ಕುರಿತಾದ ಅನೇಕ ವಿಚಾರಗಳನ್ನ ನಾವೆಲ್ಲ ನಿಮಗೆ ಹೇಳ್ತೀವಿ. ಈಗ ನೀವು ಹಂಬಲ ಇಟ್ಕೋಬೇಕು, ಆಸಕ್ತಿಯನ್ನ ಇಟ್ಕೋಬೇಕು, ಕಲಿಬೇಕು ಅನ್ನುವಂಥ ಒಂದು ಆ ಉತ್ಕಟವಾಗಿರುವಂತಹ ಅಪೇಕ್ಷೆಯನ್ನು ಇಟ್ಕೊಂಡು ಆಸರಿಕೆ ಬ್ಯಾಸರಿಕೆ ಇವುಗಳನ್ನು ಮಾಡ್ಕೊಳ್ಳಾರ್ದನೆ ಒಮ್ಮೊಮ್ಮೆ ಊಟ ಟೈಮ್ ಸರಿಯಾಗಿ ಸಿಗದೇ ಇರಬಹುದು, ನಿದ್ರೆ ಸಮಯಕ್ಕೆ ಸರಿಯಾಗಿ ಆಗದೇ ಇರ್ಬೋದು. ಮನೆಯೊಳಗೆ ನೀವೆಲ್ಲ ಆರು ಏಳು ಗಂಟೆ ತನಕ ಮಕ್ಕೋತಿರ್ತೀರಿ, ಇಲ್ಲೇ ನಾಲ್ಕಕ್ಕ ಎಬ್ಬಿಸ್ತಾರ, ಎದ್ದು ಕೂಡಲೇ ನೀವು ಇದು ಬರ್ತಾವ, ನಿದ್ದೆ ಬಂದರೂ ಪರವಾಗಿಲ್ಲ, ಹಂಗ ತಗೊಳ್ಸ್ಕೊತ ಮಂತ್ರ ಹೇಳೋದು ಹೇಳೋದು. ಅಂದ್ರೆ ಕಲಿಯುವ ಒಂದು ವಾತಾವರಣ ಇರ್ತದೆ ಇಲ್ಲಿ. ಮನ್ಯಾಗ ಹೋಗಿದ್ರೆ ಮಾಡ್ತೀವಿ ಅಂದ್ರೆ ಆಗಂಗಿಲ್ಲ ನಿಮಗೆ. ಒಬ್ರು ನೋಡಿ ಒಬ್ರು ಕಲಿತೀರಿ, ಒಬ್ರು ನೋಡಿ ಒಬ್ರು ಮಂತ್ರ ಹೇಳ್ತೀರಿ, ಒಬ್ರು ನೋಡಿ ಒಬ್ರು ಆ ಉತ್ಸಾಹದಿಂದ ಇರ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಅದಕ್ಕಾಗಿ ಸ್ವಲ್ಪ ಹೆಚ್ಚು ಶ್ರಮಪಟ್ಟು ಸುಖದ ಕಡೆಗೆ ಆರಾಮದ ಕಡೆಗೆ ಲಕ್ಷ್ಯ ಕೊಡ್ಲಾರ್ದನ ನೀವು ಸಂಸ್ಕಾರ ಪಡ್ಕೊಳ್ಳೋದ್ರ ಸಲುವಾಗಿ, ಇಲ್ಲಿ ಕಡೆ ಕಲಿಸುವಂತಹ ಮಂತ್ರಗಳನ್ನು ಕಲಿಯೋದ್ರ ಸಲುವಾಗಿನೇ ಪೂರ್ಣ ಪ್ರಮಾಣದಲ್ಲಿ ಶ್ರದ್ಧೆಯಿಂದ ನೀವು ನಿಮ್ಮನ್ನು ನೀವು ತೊಡಗಿಸ್ಕೊಂಡ್ರಿ ಅಂತಂದ್ರೆ ಆ ವಿದ್ಯೆ ಖಂಡಿತವಾಗಲೂ ಕೂಡ ನಿಮ್ದಾಗ್ತದೆ ಅನ್ನುವಂಥ ಮಾತುಗಳನ್ನ ತಿಳಿಯಪಡಿಸಿ ನೀವೆಲ್ಲ ಚೆನ್ನಾಗಿ ಅಧ್ಯಯನ ಮಾಡಿ ಒಳ್ಳೆಯ ಸಂಸ್ಕಾರವನ್ನು ಪಡ್ಕೊಂಡು ಕೀರ್ತಿವಂತರಾಗ್ರಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹಾರೈಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.